ಇದು ಬನಶಂಕರಿ ಗೋ ಮತ್ತು ಕೃಷಿ ಅನುಸಂಧಾನ ಕೇಂದ್ರದಲ್ಲಿ ನಾವು ಸೌತಿಯನ್ನ ಬೆಳೆದಿದ್ದೇವೆ. ಯಾವ ತರ ಇದೆ ಅಂತಂತಂದ್ರ, ಸೌತಿ ಬೀಜವನ್ನ ಸಂಗ್ರಹ ಮಾಡಿದೇವಿ. ಇಲ್ಲಿ ತಾವು ನೋಡ್ಬೋದು, ಇದು ಮೊದಲನೇ ಕಾಯಿ ಸೌತಿಕಾಯನ್ನ. ಮೊದಲನೇ ಕಾಯನ್ನ ನಾವು ಬಳ್ಳಿಯಲ್ಲಿ ಬರ್ತಕ್ಕಂಥ ಒಂದನೇ ಕಾಯನ್ನ ತೆಗೆದುಕೊಂಡಿವಿ ಅಂತಂದ್ರೆ, ಬಹಳ ಮುಂದೆ ಬರ್ತಕ್ಕಂಥ ಸೀಡ್ಸ್ ಅನ್ನ ನಾವು ತಗೋಬೇಕಾದ್ರೆ ಅತ್ಯುತ್ತಮವಾದಂತ ಒಂದು ಒಳ್ಳೆಯ ಸೀಡ್ಸ್ ಅನ್ನ ನಾವು ತಗೊಳ್ಳಿಕ್ಕೆ ಆಯ್ಕೆ ಮಾಡಿದಂಗ ಆಗ್ತತಿ. ಅದಕ್ಕ ಯಾರಾದ್ರೂ ಸೀಡ್ಸ್ ಅನ್ನ ನಾವು ಆಯ್ಕೆ ಮಾಡ್ಬೇಕಾದ್ರೆ ಮೊದಲೇ ಕಾಯಿ ಅಂದ್ರೆ ಈಗ ನೋಡಿ, ಸೌತೆಕಾಯನ್ನ ಒಂದನೇ ಕಾಯನ್ನ ನೀವು ಆಯ್ಕೆ ಮಾಡಿದ್ದ ಆತಂತಂತಂದ್ರೆ ಬಹಳ ಒಂದು ಉತ್ತಮವಾದಂತ ಇದು ಬರ್ತೈತಿ. ಅದಕ್ಕಾಗಿ ನಾವು ಪ್ರತಿ ಸಲನು ಹೀರಿಕಾಯಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಈ ಒಂದನೇ ಕಾಯನ್ನೇ ನಾವು ಆಯ್ಕೆ ಮಾಡ್ತೀವಿ. ಆ ತರನಾಗಿ ಇಲ್ಲಿ ನಾವು ಈಗ ಸಂಗ್ರಹಿಸಿದ್ದೀವಿ. ಇದನ್ನ ಬೀಜ ತೆಗೆದು ಇನ್ನು ಒಳ್ಳೆಯ ರೀತಿಯಲ್ಲಿ ಅದನ್ನ ಸಂಗ್ರಹ ಮಾಡ್ತೀವಿ. ಯಾರಿಗಾದ್ರೂ ಈ ಬೀಜಗಳು ಬೇಕಂದ್ರೆ, ದೇಸಿ ಬೀಜ ಅಂದ್ರೆ ಜವಾರಿ ಸೌತೆಕಾಯಿ ನಿಮ್ಗೆ ಬೇಕಪ್ಪ ಅಂತಂತ, ಬೀಜ ಬೇಕಾತಂತಂದ್ರೆ ಇಲ್ಲಿ ನಮ್ಗೆ ಸಂಪರ್ಕ ಮಾಡಿ ಶ್ರೀ ಬನಶಂಕರಿ ಗೋ ಮತ್ತು ಕೃಷಿ ಅನುಸಂಧಾನ ಕೇಂದ್ರ ಕೌಜಲಗಿಗೆ ಬಂದು ತೆಗೆದುಕೊಂಡು ಹೋಗ್ಬೋದು. ಧನ್ಯವಾದಗಳು.